ಇದು ಪಾಲಿಸ್ ಹಾಕಿನ
ಏ
ನಮ್ಮ ಮನೆಗೆ ಹೋದಾಗಿತ್ತು.
ನಾನು ಮೂರು ಕುಡ್ಲ ಭತ್ತ ತಗೊಂಡಿದ್ದೆ ಬೇರೆ ಯಾರ ಪಾಲಿಸ್ ಹಾಕಿನ ಪಾಲಿಸ್ ಹಾಕ್ತಾರೆ
ನಮ್ಮ ಇವರು ಅಮ್ಮಣ್ಣವ್ರು.
ಇವು ನಿಂತಾನೆ
ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಏನು ಬಾರಿ ಕಮ್ಮಿ ಏನೈತಲ್ವಾ? ಅಲ್ವಾ? ಕಮ್ಮಿ ಹೇಳ್ಬೇಕು, ಅರವತ್ತೈದು ಹೇಳೋಣ.
ಇವು ನಿಮ್ಮವ?
ಹಾಂ,
ಎಷ್ಟು ಸರ್?
ಏ ಕರೆಕ್ಟ್ ಕೇಳ್ಕೊಂಡೆ.
ಎಷ್ಟು ಹೇಳಿ?
ಎಪ್ಪತ್ತೆಂಟು ಹೇಳ್ತೀನಿ.
ಎಪ್ಪತ್ತೆಂಟು. ಇವು ಹೊರೆಗಳೇನ? ಅವು
ಅಪ್ಪ ತೊಂಬತ್ತೈದು ಹೇಳ್ತೀವಿ.
ತೊಂಬತ್ತೈದು. ಅವು ಹೊರೆಗಳೇ ಅಲ್ವಾ? ಹ್ಞೂ. ವಾತಾವರಣ ಚೇಂಜ್ ಆಗ್ಬಿಡುತ್ತೆ ನೋಡಿ. ಹಾಂ, ಇವತ್ತು ಪೇಪರಲ್ಲಿದೆ, ಇವತ್ತು ಒಂದು ವಾರ ಸೈಕ್ಲೋನ್ ಅಂತ ಹೇಳಿ.
ಒಂದು ವಾರ ಆಯ್ತಾ?
ಒಂದು ವಾರ
ಹ್ಞೂ ಹ್ಞೂ ನಿನ್ನೆನೇ ಇದೆಯಲ್ಲ ಪೇಪರಲ್ಲಿ, ಹನ್ನೆರಡನೇ ತಾರೀಕಿಂದ ಸೈಕ್ಲೋನ್ ಅಂತ. ಅಲ್ಲಿ ಕೆಲವೊಂದ್ಸಲಿ ಹುಸಿ ಆಗುತ್ತೆ, ಕೆಲವೊಂದು ಭಾಗ ಅದು ಚಂಡಮಾರುತ ಹಂಗೆ ಹೋಗ್ಬಿಟ್ರೆ ಹಂಗೆ ಹೋಗ್ಬಿಡುತ್ತೆ. ಕೆಲವೊಂದ್ಸಲ ಹಿಂಗೆ ಮಂಗಳೂರಿಗೆ ಬಂದ್ಬಿಡ್ತು, ಹಂಗೆ ಹೋಗ್ಬಿಟ್ರೆ ಹಂಗೆ ಬರಲ್ಲ ಅದು. ಅದು ಬಂಗಾಳ ಕೊಲ್ಲಿ ಇದೆಯಲ್ಲ, ಅಲ್ಲಿಂದ ಈ ಕಡೆ ಬಂದುಬಿಟ್ರೆ ಮಂಗಳೂರಿಗೆ ಎಫೆಕ್ಟ್ ಆಗುತ್ತೆ. ಅದು ಅರಬ್ಬಿ ಸಮುದ್ರ ಆ ಕಡೆ, ಕಾರವಾರ ಅರಬ್ಬಿ ಸಮುದ್ರ.
ಹ್ಞೂ,
ಈ ಬಂಗಾಳ ಕೊಲ್ಲಿ ಬಂತು ಅಂದರೆ ಬೆಂಗಳೂರಿಗೆ ಬೇಗ ಎಫೆಕ್ಟ್ ಆಗ್ಬಿಡುತ್ತೆ.
ಬೆಂಗಳೂರಿಗೆ.
ಹ್ಞೂ, ವೆರಿ ನಿಯರ್ ಅಲ್ವಾ, ಇನ್ನೂರು ಮುನ್ನೂರು ಕಿಲೋಮೀಟ್ರ್. ಇದು ನಿಮ್ಮವೇನಾ?
ಹ್ಞೂ,
ಏನು ಬೆಲೆ ಸರ್?
ಓಕೆ, ಎಂಬತ್ತೆಂಟು ಹೇಳ್ತೀವಿ.
ಎಂಬತ್ತೆಂಟು. ಆಮೇಲೆ ಒಂದು ದನದ ಆಯಸ್ಸು ಎಷ್ಟು ವರ್ಷ ಸರ್?
ಇಪ್ಪತ್ತು
ಇಪ್ಪತ್ತು ವರ್ಷ
ಇಪ್ಪತ್ತು ವರ್ಷ ಅಲ್ವ? ಹಾಂ, ಇಪ್ಪತ್ತರಿಂದ ಇಪ್ಪತ್ತೈದು ಅಲ್ವ? ವೈ ಇಪ್ಪತ್ತೇನಾ?
ಇಪ್ಪತ್ತೇ
ಒಂದು ವೈಜ್ಞಾನಿಕವಾಗಿ ಇಪ್ಪತ್ತು ಹೇಳ್ಬೋದಾ? ಹಾಂ ಹಾಂ ಹಾಂ.
ಓ ಇಪ್ಪತ್ತು.
ಅಂದರೆ ಸಾಕೋದ್ರ ಮೇಲೆ ಡಿಪೆಂಡು ಅಲ್ವಾ?
ಹಾಕಿನ ದುಡ್ಡು ಹಾಕಿದ ನಾವು.
ಸಾಕೋದ್ರ ಮೇಲೆ ಡಿಪೆಂಡ್ ಅಲ್ವಾ?
ಹ್ಞೂ,
ಈಗ ನಮ್ಮ ಆರೋಗ್ಯ ಹೆಂಗೆ ನೋಡ್ಕೊಳ್ತೀವಿ, ಅದ್ರ ಆರೋಗ್ಯ ನಾವು ಚೆನ್ನಾಗಿ ಪಾಲನೆ ಪೋಷಣೆ ಮಾಡಿದ್ರೆ ಅಲ್ವಾ? ಹ್ಞೂ, ಇಪ್ಪತ್ತಲ್ವಾ?
ಎಷ್ಟು ವರ್ಷ ಪರ್ಸನ್? ಇಪ್ಪತ್ತು ವರ್ಷ.
ಹ್ಞೂ.
ಇಪ್ಪತ್ತು ಇಪ್ಪತ್ತು.
ರಂಗ
ಈಗ ಕುರಿ ಆಯಸ್ಸು ಹತ್ತು ವರ್ಷ.
ಆಮಿಗೆ ಎಷ್ಟು ವರ್ಷ ಪರ್ಸನ್?
ಈಗ ಕುರಿ ಆಯಸ್ಸು ಹತ್ತು ವರ್ಷ ಇದೆ.
ಮುನ್ನೂರು ವರ್ಷ ಆಮಿಗೆ, ಮುನ್ನೂರು ವರ್ಷ ಆಮಿಗೆ.
ಹಾಂ,
ಹೌದಾ? ಹ್ಞೂ ಹ್ಞೂ ಹ್ಞೂ
ಆನೆ ನೂರು ವರ್ಷ. ಹ್ಞೂ, ನೂರು ಮುನ್ನೂರು ವರ್ಷ.
ಹ್ಞೂ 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 ಹ್ಞೂ.
ಏ ಇಲ್ಲ, ಮುನ್ನೂರು ವರ್ಷ ಆನೆ, ನೂರು ವರ್ಷ,
ಆಮೆ ಆಮೆಗಿದೆಯಲ್ಲ, ಆಮೆಗೂ ಜಾಸ್ತಿ ಇದೆ.
ಮುನ್ನೂರು ವರ್ಷ ಆನೆ, ನೂರು ವರ್ಷ.
ಹ್ಞೂ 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 ಹ್ಞೂ
ಹ್ಞೂ ಕಟ್ ಪರ್ಸಣ.
ಆಮೆಗೂ ಜಾಸ್ತಿ ಇದೆ.
ಆನಿಗೆ ಆಮೆಗೆ ಮುನ್ನೂರು ವರ್ಷ.
ಹ್ಞೂ, ಆಮೆ ಆಮೆಗೆ ಜಾಸ್ತಿ ಇದೆ.
ಹ್ಞೂ, ನಮ್ಮ ಕೊಟ್ಟು
ಯಾವ ಬರಿ ಬರಿ ಫೋಟೋ ಹೊಡ್ಸಿ.
ಬೈ ಬೈ ಇಲ್ಲಿ ನಾನು ಇಲ್ಲಿ ಹೇಳಿ, ಇಲ್ಲಿ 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 ಫೋಟೋ ಇಲ್ಲಿ
ಹಾಸ್ ಹಾಸನ ಜಾತ್ರೆ ಯಾವಾಗ? ಹಾಸನ ಹಾಸನ ಇಲ್ಲಿ ಇಲ್ಲಿ ಇಟ್ಬಿಡಿ. ಹಾಸನ ಜಾತ್ರೆ ಯಾವಾಗ?
ಎರಡು ಹತ್ತು ಜಾತ್ರೆ ಹದಿನಾರು ಡಿಸೆಂಬರ್
ಡಿಸೆಂಬರ್
ಡಿಸೆಂಬರ್ ಡಿಸೆಂಬರ್ ಹದಿನಾರಕ್ಕಲ್ವಾ?
ಹದಿನಾರು.
ಹದಿನಾರು.
ಹದಿನಾರು ಬರ್ತಾವ ದನಗಳು? ಬರ್ತಾವಲ್ಲಿ ಅಲ್ಲಿ ದನಗಳು ಸೇರ್ತಾವ?
ಹ್ಞೂ, ಸೇರ್ದ.
ಹ್ಞೂ, ಸೇರ್ತವೆ ಸೇರ್ತವೆ
ಸೇರ್ತಾವ ಅಲ್ಲ, ಅದಕ್ಕೆ ಬರೋದು ಹೇಳಿದ್ದು ನಾವು. ಅದಕ್ಕೆ ಇಲ್ಲಿ ಹಾಸನಕ್ಕೆ ಎಲ್ಲಿ ಬರಬೇಕು?
ಸೇರ್ತವೆ.
ಗಂಡ ಎಲ್ಲಿಂದ ಬರ್ಬೇಕು ನೀವು? ಎಲ್ಲಿಂದ?
ತುಮಕೂರಿಂದ.
ತುಮಕೂರಿಂದ ಡೈರೆಕ್ಟ್.